ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ₹6000 ಹಣವು ಕೂಡ ಜಮೆ ಆಗ್ತಾ ಇದೆ. ಎಲ್ಲ ಗೃಹಲಕ್ಷ್ಮಿಯರಿಗೆ ಬಂಪರ್ ಸಿಹಿ ಸುದ್ದಿ ಈಗ ತಾನೇ ಬಂದಿದೆ ವೀಕ್ಷಕರೇ. ಏನೆಲ್ಲ ಸಿಹಿ ಸುದ್ದಿ ಬಂದಿದೆ ಮತ್ತು ಗೃಹಲಕ್ಷ್ಮಿಯರಿಗೆ ಹೊಸ ನಿಯಮಗಳು ಏನು, ಅದು ಕೂಡ ಡೀಟೇಲ್ ಆಗಿ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಬಂಪರ್ ಸಿಹಿ ಸುದ್ದಿ. ಹೌದು, ಎಲ್ಲ ರೇಷನ್ ಕಾರ್ಡ್ ಇದ್ದವರಿಗೆ, BPL card ಇದ್ದವರಿಗೆ ಹೊಸ ರೂಲ್ಸ್ ಗಳ ಬಗ್ಗೆನೂ ಕೂಡ ಒಂದು ಅಪ್ಡೇಟ್ ಬಂದಿದೆ. ಇಂದಿರಾ ಕಿಟ್ ವಿತರಣೆ ಬಗ್ಗೆ ಈ ತಪ್ಪು ಮಾಡಿದ್ರೆ ಇನ್ನು ಮುಂದೆ ಅಕ್ಕಿ ಕೂಡ ಸಿಗೋದಿಲ್ಲ. ಏನೆಲ್ಲ ಹೊಸ ನಿಯಮಗಳು, ಇಂದಿರಾ ಕಿಟ್ ಯಾವಾಗಲಿಂದ ವಿತರಣೆ ಮಾಡ್ತಾರೆ, ಅದು ಕೂಡ BPL card ಇದ್ದವರು ವಿಡಿಯೋ ಪೂರ್ತಿಯಾಗಿ ನೋಡಿ. ಇನ್ನು ನೀವು ಕೂಡ ಬ್ಯಾಂಕ್ ನಲ್ಲಿ ಹಣ ಇಟ್ಟಿದ್ರೆ ಅಥವಾ ಸಾಲವನ್ನ ಪಡೆದುಕೊಂಡಿದ್ರೆ, ಸಾಲ ತಗೊಳ್ಳೋ ಪ್ಲಾನ್ ಮಾಡ್ತಾ ಇದ್ರೆ, ನೀವು ಬ್ಯಾಂಕ್ ಅಕೌಂಟ್ ಅಲ್ಲಿ 1 ರೂಪಾಯಿನೂ ಇಟ್ಟಿದ್ರು ಕೂಡ ನಿಮಗೆ ಒಂದು ಸೂಪರ್ ಗುಡ್ ನ್ಯೂಸ್ ಹಾಗೂ ಒಂದು ಹೊಸ ನಿಯಮ ಎಲ್ಲ ಕೂಡ ಡೀಟೇಲ್ ಆಗಿ ವಿಡಿಯೋದಲ್ಲಿ ಮಾಹಿತಿ ಬಂದಿದೆ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಇರಿ ವೀಕ್ಷಕರೇ. ಹಾಗೂ ಈ ಒಂದು 3 ಬ್ಯಾಂಕ್ಗಳು ಭಾರತದಲ್ಲಿ ಸುರಕ್ಷಿತವಾಗಿದೆ ಅಂತಾನೂ ಕೂಡ ಹೇಳಲಾಗಿದೆ. ಇನ್ ಮುಂದೆ ಈ ಒಂದು ತಪ್ಪು ಮಾಡಿದ್ರೆ 3 ವರ್ಷ ಜೈಲು ಶಿಕ್ಷೆ, ಹೊಸ ಮಸೂದೆ ವೀಕ್ಷಕರೇ. ಹೌದು, ಬಹಿಷ್ಕಾರಕ್ಕೆ ಪಂಚಾಯತ್ ನಡೆಸಿದವರಿಗೂ ಅಪರಾಧಿಗಳು ಅಂತ ಹೇಳಲಾಗ್ತಾ ಇದೆ. ಯಾವ ಒಂದು ಹೊಸ ನಿಯಮ ಕರ್ನಾಟಕದಲ್ಲಿ ಜಾರಿಯಾಗಿದೆ. ಈ ತಪ್ಪು ಯಾರು ಕೂಡ ಮಾಡಬೇಡಿ. ತಪ್ಪು ಮಾಡಿದ್ರೆ ಲಕ್ಷ ರೂಪಾಯಿ ದಂಡ ಹಾಗೂ 3 ವರ್ಷ ಜೈಲು ಶಿಕ್ಷೆ, ಹೊಸ ನಿಯಮಗಳು ಕರ್ನಾಟಕದಲ್ಲಿ. ಇನ್ನು ಬಂಗಾರದ ಬೆಲೆ ಮತ್ತು ಭಾರಿ ಏರಿಕೆ ಆಗಿದೆ. ಬೆಳ್ಳಿ ದರವೂ ಕೂಡ ಭರ್ಜರಿ ಏರಿಕೆ ಆಗಿದೆ ವೀಕ್ಷಕರೇ. ಬಂಗಾರ ಬೆಳ್ಳಿ ಖರೀದಿ ಮಾಡೋರಿಗೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ವಿಡಿಯೋ ಮಾತ್ರ ಕೊನೆ ತನಕ ಪೂರ್ತಿಯಾಗಿ ನೋಡ್ತಾ ಇರಿ. ಹಾಗೂ ವೀಕ್ಷಕರೇ, ಪ್ರತಿಯೊಬ್ಬರು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರು ನೋಡಿ, ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಬೇಗನೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡಿ. ನಿಮ್ಮ ಲೈಕ್ ಇಂದ ನಮಗೆ ಇದೇ ತರ ವಿಡಿಯೋ ಮಾಡಲು ಪ್ರೋತ್ಸಾಹ ಬರುತ್ತೆ ವೀಕ್ಷಕರೇ. ಹಾಗೂ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯರು ನಿಮಗೆ ಎಷ್ಟು ಕಂತು ಹಣ ಬರಬೇಕು ಅದು ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಊರಿನ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ತಾ ಇರಿ ವೀಕ್ಷಕರೇ. ಹೌದು, ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಈಗಾಗಲೇ ಜುಲೈ ಮತ್ತು ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿತ್ತು. ಬಾಕಿ ಇರುವ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳ ಹಣವೂ ಕೂಡ ಈಗಾಗಲೇ ಬಿಡುಗಡೆ ಮಾಡಲಾಗಿದೆ. ಸದ್ಯಕ್ಕೆ ಬಂದಿರುವ ಒಂದು ಭರ್ಜರಿ ಸಿಹಿ ಸುದ್ದಿ ಅಂತ ಹೇಳ್ಬಹುದು ವೀಕ್ಷಕರೇ. ಈ ಒಂದು ಬಾಕಿ ಇರುವ 2 ಕಂತು ₹4000 ಹಣ ಯಾವಾಗ ಜಮೆ ಆಗುತ್ತೆ? ಆಗಸ್ಟ್ ತಿಂಗಳ ಹಣ ಇನ್ನೂ ಕೂಡ ನಿಮ್ಮ ಅಕೌಂಟ್ಗೆ ಬಂದಿಲ್ಲ ಅಂದ್ರೆ ಯಾವಾಗ ಜಮೆ ಆಗುತ್ತೆ? ಮೊದಲಿಗೆ ಪ್ರತಿಯೊಬ್ಬರು ಗೃಹಲಕ್ಷ್ಮಿಯವರು ಕೂಡ ಕಮೆಂಟ್ ಮಾಡಿ, ನಿಮಗೆ ಎಷ್ಟು ಕಂತು ಹಣ ಬರಬೇಕು, ಯಾವ ಕಂತು ಹಣ ಬರಬೇಕು ಅಂತ. ಮತ್ತೆ ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿದ್ರೆ ಅದಕ್ಕೆ ಉತ್ತರ ಕೂಡ ನಾವು ನಿಮಗೆ ಕೊಡಲಿದ್ದೇವೆ ವೀಕ್ಷಕರೇ. ಗೃಹಲಕ್ಷ್ಮಿಯರಿಗೆ ಇಲ್ಲಿವರೆಗೂ ಆಗಸ್ಟ್ ತಿಂಗಳವರೆಗೂ ಹಾಕಲಾಗಿದೆ. ಯಾರಿಗೆಲ್ಲ ಹಣ ಬಂದಿಲ್ಲ, 10ನೇ ತಾರೀಕಿನ ಒಳಗೆ ಗೃಹಲಕ್ಷ್ಮಿಯರಿಗೆ ಆಗಸ್ಟ್ ತಿಂಗಳ ಕಂತು ಕ್ಲಿಯರ್ ಆಗಲಿದೆ. ಆದ್ರೆ ಇನ್ನು ಕೇವಲ 5ರಿಂದ 6 ದಿನದಲ್ಲಿ ಗೃಹಲಕ್ಷ್ಮಿಯರಿಗೆ ಮತ್ತೆ ₹2000 ಸೆಪ್ಟೆಂಬರ್ ತಿಂಗಳ ಕಂತಿನ ಹಣವು ಕೂಡ ಜಮೆಯಾಗಲಿದೆ ಎಂಬುವ ಒಂದು ಭರ್ಜರಿ ಸಿಹಿ ಸುದ್ದಿ ಇಲ್ಲಿ ಸಿಕ್ಕಿರುವಂತದ್ದು. ಮತ್ತೆ 10 ದಿನದ ನಂತರ ಅಕ್ಟೋಬರ್ ತಿಂಗಳ ಹಣವೂ ಕೂಡ ಜಮೆ ಮಾಡಲಾಗುತ್ತೆ. ಅಂದ್ರೆ ಇದೇ ತಿಂಗಳಲ್ಲಿ ₹4000 ಹಣವೂ ಕೂಡ ಜಮೆಯಾಗುತ್ತೆ. ಯಾವೆಲ್ಲ ಜಿಲ್ಲೆಗಳಲ್ಲಿ ಜಮೆ ಆಗುತ್ತೆ ವೀಕ್ಷಕರೇ? ದಕ್ಷಿಣ ಕರ್ನಾಟಕ, ಬೆಂಗಳೂರು, ತುಮಕೂರು, ಮಂಡ್ಯ, ಮೈಸೂರು, ಹಾವೇರಿ, ಹಾಸನ, ಕೊಡಗು ಈ ಭಾಗದಲ್ಲೂ ಕೂಡ ಈಗಾಗಲೇ ಹಣ ಜಮೆ ಆಗಿದೆ ಪೂರ್ತಿ ಪ್ರಮಾಣದಲ್ಲಿ. ಈಗ ಬಾಕಿ ಇರೋದು ಸೆಪ್ಟೆಂಬರ್ ತಿಂಗಳ ಹಣವೂ ಕೂಡ ಜಮೆ ಆಗ್ತಾ ಇದೆ. ಇನ್ನು ದಕ್ಷಿಣ ಕರ್ನಾಟಕದ ಸೈಡ್ ನಲ್ಲಿ ಆಯಿತು ಮತ್ತು ಕರಾವಳಿ ಭಾಗದಲ್ಲೂ ಕೂಡ ಹಣವನ್ನ ಹಾಕಲಾಗ್ತಾ ಇದೆ. ಇನ್ನು ಉತ್ತರ ಕರ್ನಾಟಕದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಫಲಾನುಭವಿಗಳಿದ್ದಾರೆ. ಅಲ್ಲೂ ಕೂಡ ಹಣವನ್ನ ಜಮೆ ಮಾಡುವ ಪ್ರಕ್ರಿಯೆ ಶುರುವಾಗಿದೆ. ಈಗಾಗಲೇ ಹಣ ಹಾಕುವ ಒಂದು ಪ್ರಕ್ರಿಯೆ ಕೂಡ ಆರಂಭವಾಗಿದೆ ವೀಕ್ಷಕರೇ. ಮತ್ತೆ ಬೆಳಗಾವಿ, ಬೀದರ್, ಧಾರವಾಡ, ಯಾದಗಿರಿ, ಕಲಬುರಗಿ, ಬಾಗಲಕೋಟೆ, ಕೊಪ್ಪಳ ಈ ತರ ಭಾಗದಲ್ಲೂ ಕೂಡ ಈ ಒಂದು ಹಣವನ್ನ ಹಾಕಲಾಗ್ತಾ ಇದೆ. ನಿಮ್ಮ ಅಕೌಂಟ್ಗೂ ಕೂಡ ಶೀಘ್ರದಲ್ಲೇ ಹಣ ಕೂಡ ಜಮೆ ಆಗುತ್ತೆ ವೀಕ್ಷಕರೇ. ಯಾರಿಗೆಲ್ಲ ಹಣ ಬಂದಿಲ್ಲ ಅವ್ರಿಗೂ ಕೂಡ ಜಮೆ ಆಗಲಿದೆ. ಯಾವುದೇ ಕಾರಣಕ್ಕೂ ಯಾರೂ ಕೂಡ ಚಿಂತೆ ಮಾಡೋದು ಬೇಕಾಗಿಲ್ಲ. ಇನ್ನು 15 ದಿನದಲ್ಲಿ ನಿಮಗೆ ₹4000 ಎರಡು ಕಂತು ಅಂದ್ರೆ ಅಕ್ಟೋಬರ್ ವರೆಗೂ ಕ್ಲಿಯರ್ ಆಗುತ್ತೆ. ನಂತರ ಬಾಕಿ ಉಳಿಯೋದು ಅಂದ್ರೆ ನವೆಂಬರ್ ತಿಂಗಳದ್ದು ಮಾತ್ರ. ಮತ್ತೆ ಎಲ್ಲಾ ಗೃಹಲಕ್ಷ್ಮಿಯರಿಗೂ ಕೂಡ ₹3 ಲಕ್ಷ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವೂ ಕೂಡ ಮಾಡಿಕೊಡಲಾಗುತ್ತೆ ವೀಕ್ಷಕರೇ. ಇದಕ್ಕೋಸ್ಕರ ನೀವು ಗೃಹಲಕ್ಷ್ಮಿ ಸೊಸೈಟಿ ಸಂಘದಲ್ಲಿ ₹1000 ಕಟ್ಟಿ ಮೆಂಬರ್ಶಿಪ್ ಆಗಬೇಕು. ಹಾಗೂ ನಂತರ ನೀವು ₹200 ಪ್ರತಿ ತಿಂಗಳು ಅದರಲ್ಲಿ ಜಮೆ ಮಾಡಬೇಕು. ಕನಿಷ್ಠ 6 ತಿಂಗಳವರೆಗೂ ನೀವು ಜಮೆ ಮಾಡಿದರೆ ನಂತರ ನಿಮಗೆ 6 ತಿಂಗಳ ನಂತರ ಏಳನೇ ತಿಂಗಳಕ್ಕೆ ₹30,000, ₹50,000, 1 ಲಕ್ಷ, 2 ಲಕ್ಷ, ₹3 ಲಕ್ಷವರೆಗೂ ಗರಿಷ್ಠ ಮಟ್ಟದಲ್ಲಿ ಸಾಲ ಸೌಲಭ್ಯವು ಕೂಡ ನಿಮಗೆ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಸಿಗಲಿದೆ ಅಂತ ಹೇಳಲಾಗಿದೆ. ಮತ್ತೆ ನೀವು ಕೂಡ ಏನಾದರೂ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ, ನಿಮಗೆ ಹಣ ಬರ್ತಾ ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಮೇಲಿರೋ ಹೆಸರು ಹಾಗೂ ಮುಖ್ಯವಾಗಿ ನಿಮ್ಮ ಬ್ಯಾಂಕ್ ಅಕೌಂಟ್ ಮೇಲಿರೋ ಹೆಸರು ಒಂದೇ ತರ ಇರಬೇಕು. ಒಂದು ವೇಳೆ ಏನಾದರೂ ಮಿಸ್ ಮ್ಯಾಚಿಂಗ್ ಆಗಿದ್ರೆ ಅಲ್ಲಿ ಹಣ ಬರಲ್ಲ ಅಂತಾನೂ ಹೇಳಲಾಗಿದೆ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ ವೀಕ್ಷಕರೇ. ಅನ್ನಭಾಗ್ಯ ಇಂದಿರಾ ಕಿಟ್ ಯಾವಾಗಲಿಂದ ವಿತರಣೆ ಮಾಡ್ತಾರೆ ಮತ್ತು ಇದನ್ನ ಮೂರು ಭಾಗದಲ್ಲಿ ವಿಂಗಡಿಸಲಾಗಿದೆ ವೀಕ್ಷಕರೇ. ಬನ್ನಿ, ಮೊದಲಿಗೆ ನೋಡೋಣ. ಫೆಬ್ರವರಿ 10ನೇ ತಾರೀಕಿನ ಒಳಗೆ ಇಂದಿರಾ ಕಿಟ್ ಜನರ ಕೈಗೆ ಸೇರಲಿದೆ ವೀಕ್ಷಕರೇ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಎಲ್ಲ ಒಂದು ಇಂದಿರಾ ಕಿಟ್ಗಳಿಗೂ ಕೂಡ QR code ಅಳವಡಿಸುವಂತೆ ಸೂಚನೆ ಕೊಡಲಾಗಿದೆ. ಕರ್ನಾಟಕದಲ್ಲಿ 1 ಕೋಟಿ 27 ಲಕ್ಷ ಈ ಒಂದು ಇಂದಿರಾ ಕಿಟ್ಗಳನ್ನ ವಿತರಣೆ ಮಾಡಬೇಕು ಅಂತಾನೂ ಕೂಡ ಈಗಾಗಲೇ ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿದೆ. ಪ್ರತಿ ಕಾರ್ಡ್ಗೆ ಒಂದು ಇಂದಿರಾ ಕಿಟ್ ಅನ್ನ ಕೊಡಲಾಗುತ್ತೆ. ಈಗ ನಿಮ್ಮ ಒಂದು BPL card ಅಲ್ಲಿ ಏನಾದ್ರೂ ಒಬ್ಬರು ಅಥವಾ ಇಬ್ಬರು ಸದಸ್ಯರಿದ್ದರೆ ಅಂತ ಕುಟುಂಬಕ್ಕೆ ಅರ್ಧ ಕೆಜಿ ಅಂತೆ 2.5 ಕೆಜಿಯ ಒಂದು ಕಿಟ್ ಅನ್ನ ಕೊಡಲಾಗುತ್ತೆ. ಅಂದ್ರೆ ತಲಾ ಐದು ಮಂದಿಗೆ ಅಂತ ಇಲ್ಲಿ ಲೆಕ್ಕ ಹಾಕಬಹುದು. ಇಲ್ಲಿ ಮುಖ್ಯವಾಗಿ ವೀಕ್ಷಕರೇ, ನಿಮ್ಮ ಕುಟುಂಬದಲ್ಲಿ ನಾಲ್ಕು ಜನರು ಸದಸ್ಯರಿದ್ದರೆ ಅಂತ ಕುಟುಂಬಕ್ಕೆ ತಲಾ 1 ಕೆಜಿ ಅಂತೆ 5 ಕೆಜಿಯ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ಐದಕ್ಕಿಂತ ಹೆಚ್ಚು ಜನರು ಇದ್ದರೆ ಅಂತ ಕುಟುಂಬಕ್ಕೆ ಒಬ್ಬರಿಗೆ 1.5 ಕೆಜಿ ಅಂತೆ ತಲಾ 7.5 ಕೆಜಿಯ ಇಂದಿರಾ ಕಿಟ್ ಅನ್ನ ವಿತರಣೆ ಮಾಡಲಾಗುತ್ತೆ. ಈ ಒಂದು ಇಂದಿರಾ ಕಿಟ್ ನಲ್ಲಿ ಏನೆಲ್ಲ ಇರಲಿದೆ ಅಂತ ನಿಮಗೆಲ್ಲ ಗೊತ್ತೇ ಇರಬಹುದು ವೀಕ್ಷಕರೇ. ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ ಹಾಗೂ ತೊಗರಿ ಬೇಳೆ ಇರಲಿದೆ. ಹೆಸರು ಕಾಳು ಕೂಡ ವಿತರಣೆ ಮಾಡ್ತೀವಿ ಅಂತ ಘೋಷಣೆ ಟೈಮ್ ನಲ್ಲಿ ಹೇಳಲಾಗಿತ್ತು. ನಂತರ ಹೆಸರು ಕಾಳು ವಿತರಣೆ ಸಾಧ್ಯವಾಗುವುದಿಲ್ಲ ಸದ್ಯಕ್ಕೆ. ಹೀಗಾಗಿ ಹೆಸರು ಕಾಳಿನ ಬದಲಾಗಿಯೂ ಕೂಡ ತೊಗರಿ ಬೇಳೆಯನ್ನ ಹೆಚ್ಚಾಗಿ ವಿತರಣೆ ಮಾಡಲಾಗುತ್ತೆ ಅಂತ ಈಗಾಗಲೇ ಒಂದು ಅಧಿಕೃತವಾಗಿ ಘೋಷಣೆಯನ್ನ ಮಾಡಲಾಗಿದೆ. ಮತ್ತೆ ಪ್ರತಿ ಒಂದು ಇಂದಿರಾ ಕಿಟ್ಗೂ ಕೂಡ QR code ಅನ್ನ ಅಳವಡಿಸಲಾಗುತ್ತೆ. ಯಾರಾದ್ರೂ ಈ ಒಂದು ಇಂದಿರಾ ಕಿಟ್ಟು ಕಾಳಸಂತೆಯಲ್ಲಿ ಮಾರಾಟ ಮಾಡಿದ್ದೇ ಆದಲ್ಲಿ ಅಂತವರ ವಿರುದ್ಧ ಕಾನೂನು ಕ್ರಮ ಕೂಡ ತೆಗೆದುಕೊಳ್ಳಲಾಗುತ್ತೆ. ಈ ಬಾರಿ ಯಾರೂ ಕೂಡ ಕಾಳಸಂತೆಯಲ್ಲಿ ಮಾರಾಟ ಮಾಡುವಂತೆ ಇಲ್ಲ ಅಂತ ಖಡಕ್ ರೂಲ್ಸ್ ಕೂಡ ಹಾಕಲಾಗಿದೆ. ಹೀಗಾಗಿ ಎಲ್ಲಾ ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ QR code scanner ಅಳವಡಿಸುವಂತೆ ಸೂಚನೆಯನ್ನ ಕೊಡಲಾಗಿದೆ. ಹೀಗಾಗಿ ಎಲ್ಲ ಒಂದು ಕಿಟ್ಗಳನ್ನ ಸ್ಕ್ಯಾನ್ ಮಾಡಿದ ಜನರಿಗೆ ವಿತರಣೆ ಮಾಡಬೇಕು. ಅದರ ಮೇಲೆ ಬಾರ್ ಕೋಡ್ ಅನ್ನ ಅಂಟಿಸಲಾಗುತ್ತೆ ಅಂತಾನೂ ಕೂಡ ಹೇಳಲಾಗುತ್ತೆ ವೀಕ್ಷಕರೇ. ಈ ತರ ಬಾರ್ ಕೋಡ್ ಅಂಟಿಸಿದರೆ, ಯಾರಾದ್ರೂ ಮಾರಾಟ ಮಾಡಿದ್ರೆ ಅದನ್ನ ಸ್ಕ್ಯಾನ್ ಮಾಡಿದಾಗ ಈ ಒಂದು ಇಂದಿರಾ ಕಿಟ್ ಎಲ್ಲಿಂದ ಹೇಗೆ ಬಂದಿದೆ, ಇದು ಯಾರಿಗೆ ಸೇರಿದ್ದು ಎಲ್ಲ ಕೂಡ ಡೀಟೇಲ್ ಆಗಿ ಗೊತ್ತಾಗುತ್ತಂತೆ. ನಂತರ ಅವರ ವಿರುದ್ಧ ಕ್ರಮ ಕೂಡ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಗಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಇಂದಿರಾ ಕಿಟ್ ವಿತರಣೆ ಕೂಡ ಫೆಬ್ರವರಿ 10ನೇ ತಾರೀಕಿನೊಳಗೆ ಜನರ ಕೈಗೆ ಸೇರಲಿದೆ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬಂದಿದೆ ವೀಕ್ಷಕರೇ. ಈಗಾಗಲೇ ನೀವು ಕೂಡ ಏನಾದರೂ ಬ್ಯಾಂಕ್ ಅಕೌಂಟ್ ಹೊಂದಿದ್ದು ಬ್ಯಾಂಕ್ ನಲ್ಲಿ ಹಣ ಇಟ್ಟಿದ್ರೆ ಅಥವಾ ಬ್ಯಾಂಕ್ ನಲ್ಲಿ ಸಾಲ ಮಾಡಲು ಪ್ಲಾನ್ ಮಾಡಿದ್ದು ಅಥವಾ ನೀವೇನಾದ್ರೂ ಸಾಲ ಮಾಡಿದ್ರೆ ನಿಮಗೆ ಒಂದು ಸಿಹಿ ಸುದ್ದಿ. ಆದ್ರೆ ಬ್ಯಾಂಕ್ ನಲ್ಲಿ ಫಿಕ್ಸ್ ಡೆಪಾಸಿಟ್ ಇಟ್ಟವರಿಗೆ ಒಂದು ಶಾಕ್ ಅಂತ ಹೇಳ್ಬೋದು. ಬಡ್ಡಿ ದರ ಕಡಿಮೆ ಆಗಿದೆ ಹಾಗೂ ಸಾಲ ಮರುಪಾವತಿ ಮಾಡೋರ್ಗೂ ಕೂಡ ಸಿಹಿ ಸುದ್ದಿ. ಎದಕ್ಕಂದ್ರೆ ಸಾಲ ರೀಪೇಮೆಂಟ್ ಬಡ್ಡಿ ದರ ಇಳಿಕೆ ಆಗಿದೆ ವೀಕ್ಷಕರೇ. ಗೃಹ, ವಾಹನ, ವೈಯಕ್ತಿಕ ಸಾಲ ಪಡೆದವರಿಗೆ ಒಂದು ಸದ್ಯಕ್ಕೆ ಸಿಹಿ ಸುದ್ದಿ. ರೆಪೋ ರೇಟ್ 5.25%ಗೆ ಇಳಿಕೆ ಮಾಡಲಾಗಿದೆ. ಅಧಿಕೃತವಾಗಿ RBI, Reserve Bank of India ಇಂದ ಘೋಷಣೆಯಾಗಿದೆ ವೀಕ್ಷಕರೇ. ಇದು ಒಂದು ಸತತ ಎರಡು ಸಭೆಗಳಲ್ಲಿ ರೆಪೋ ರೇಟ್ ಅನ್ನ ಬದಲಾವಣೆ ಮಾಡಲಾಗಿದೆ. ಈ ಬಾರಿ 25 ಬೇಸಿಸ್ ಪಾಯಿಂಟ್ಗಳನ್ನ ಕಡಿತ ಮಾಡಿ ರೆಪೋ ರೇಟ್ ಅನ್ನ 5.50% ಇಂದ 5.25%ಗೆ ಇಳಿಕೆ ಮಾಡಲಾಗಿದೆ. ಈ ನಿರ್ಧಾರದಿಂದ ಲಕ್ಷಾಂತರ ಮನೆ ಸಾಲ, ವಾಹನ ಸಾಲ, ವೈಯಕ್ತಿಕ ಸಾಲ ಗ್ರಾಹಕರಿಗೆ ದೊಡ್ಡ ಒಂದು ರಿಲೀಫ್ ಸಿಗಲಿದೆ ಅಂತ ಹೇಳಬಹುದು. 0.25% ಮತ್ತೆ ಈಗ ರೆಪೋ ರೇಟ್ ಅನ್ನ ಕಡಿಮೆ ಮಾಡಲಾಗಿದೆ. ಉದಾಹರಣೆಗೆ ಹೇಳೋದಾದ್ರೆ ವೀಕ್ಷಕರೇ, 50 ಲಕ್ಷ ರೂಪಾಯಿ ಮನೆ ಸಾಲ ಪಡೆದುಕೊಂಡಿದ್ದರೆ ಈ ಹಿಂದೆ 9.15% ಬಡ್ಡಿ ಇತ್ತು. ನಂತರ 9.25% ಬಡ್ಡಿ ಆಗ್ತಾ ಇತ್ತು. ಆದ್ರೆ ಈಗ 8.75% ಇಂದ 8.90% ಆಗಲಿದೆ. ಬಡ್ಡಿ ದರ ಇಳಿಕೆ ಆಗುತ್ತೆ. ಅದೇ ತರ 4000 ರೂಪಾಯಿವರೆಗೂ ಹೊರೆ ಕೂಡ ಕಡಿಮೆ ಆಗುತ್ತೆ ಬಡ್ಡಿ ಪಾವತಿ ಮಾಡುವಾಗ. ಯಾಕಂದ್ರೆ ಬಡ್ಡಿ ದರ ಇಳಿಕೆ ಆಗಿದೆ. ಇನ್ನೊಂದು ಕಡೆಗೆ ಫಿಕ್ಸ್ ಡಿಪಾಸಿಟ್ ಮೇಲೆ ಕೊಡುವ ಇಂಟ್ರೆಸ್ಟ್ ರೇಟ್ಸ್ ಕೂಡ ಇಲ್ಲಿ ಕಡಿಮೆ ಆಗಲಿದೆ. ನೀವೇನಾದ್ರೂ 1 ಲಕ್ಷ ರೂಪಾಯಿ ಬ್ಯಾಂಕ್ ನಲ್ಲಿ ಇಟ್ಟಿದ್ರೆ ಮೊದಲು ಸಿಗ್ತಾ ಇದ್ದ ಬಡ್ಡಿ ದರ ಈಗ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಾನೂ ಕೂಡ ಇಲ್ಲಿ ಹೇಳ್ಬಹುದು ವೀಕ್ಷಕರೇ. ಈಗ ಇನ್ನೊಂದು ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಏನಂದ್ರೆ, RBI ಭಾರತದಲ್ಲಿ ಮೂರು ಸುರಕ್ಷಿತ ಬ್ಯಾಂಕ್ಗಳ ಪಟ್ಟಿಯನ್ನ ಬಿಡುಗಡೆ ಮಾಡಿದೆ. ಅಂದ್ರೆ ತುಂಬಾನೇ ಪಟ್ಟಿಗಳನ್ನ ಬಿಡುಗಡೆ ಮಾಡಿತ್ತು. ಆದ್ರೆ ಅದರಲ್ಲಿ ನಂಬರ್ 1, ನಂಬರ್ 2, ನಂಬರ್ 3 ಅದರಲ್ಲಿ SBI bank ಮತ್ತೆ HDFC bank, ICICI bank ತುಂಬಾನೇ ಸುರಕ್ಷಿತ ಬ್ಯಾಂಕುಗಳು ಅಂತ ಹೇಳಲಾಗಿದೆ. ಬನ್ನಿ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ ವೀಕ್ಷಕರೇ. ಇನ್ ಮುಂದೆ ಯಾವುದೇ ವ್ಯಕ್ತಿ, ಕುಟುಂಬ ಅಥವಾ ಕುಟುಂಬದ ಸದಸ್ಯರನ್ನ ಸಾಮಾಜಿಕವಾಗಿ ಬಹಿಷ್ಕರಿಸುವುದನ್ನ ಕಟ್ಟುನಿಟ್ಟಾಗಿ ತಡೆಯಲು ಮುಂದಾಗಿರುವ ರಾಜ್ಯ ಸರ್ಕಾರ ಅಂತ ಕ್ರಮ ಎಸಗುವವರಿಗೆ 1 ಲಕ್ಷ ರೂಪಾಯಿ ದಂಡ ಹಾಗೂ 3 ವರ್ಷವರೆಗೂ ಜೈಲು ಶಿಕ್ಷೆ ವಿಧಿಸುವ ಕರ್ನಾಟಕ ಸಾಮಾಜಿಕ ಬಹಿಷ್ಕಾರದಿಂದ ಜನರ ರಕ್ಷಣೆ ತಡೆ ನಿಷೇಧ ಮತ್ತು ಪರಿಹಾರ ಮಸೂದೆ 2025ಕ್ಕೆ ಗುರುವಾರ ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಈಗಾಗಲೇ ಒಂದು ಅನುಮೋದನೆ ಪಡೆದಿದೆ. ಸಮಾಜ ಕಲ್ಯಾಣ ಇಲಾಖೆ ಮಂಡಿಸಿದ ವಿಧೇಯಕಕ್ಕೆ ಸಂಪುಟ ಸಭೆ ಅಂಗೀಕಾರ ನೀಡಿದೆ. ದ್ವೇಷ ಭಾಷಣಕ್ಕೆ 2 ವರ್ಷಗಳ ಕಾಲ ಜೈಲು ಶಿಕ್ಷೆ ಅಂತಾನೂ ಕೂಡ ಹೇಳಲಾಗಿದೆ ವೀಕ್ಷಕರೇ. ಹೌದು, ಇನ್ ಮುಂದೆ ಯಾರಾದರೂ ದ್ವೇಷಪೂರಿತ ಭಾಷಣ, ದ್ವೇಷ ಹರಡುವಿಕೆ ಅಥವಾ ಹಿಂಸೆಗೆ ಪ್ರಚೋದಿಸುವವರಿಗೆ 1 ಲಕ್ಷ ರೂಪಾಯಿವರೆಗೂ ದಂಡ ಹಾಗೂ 2 ವರ್ಷಗಳವರೆಗೂ ಜೈಲು ಶಿಕ್ಷೆ ವಿಧಿಸುವ ದ್ವೇಷ ಭಾಷಣ ಮತ್ತು ದ್ವೇಷ ಅಪರಾಧ ನಿಯಂತ್ರಣ ವಿಧೇಯಕ 2025ಕ್ಕೆ ಸಚಿವ ಸಂಪುಟ ಅನುಮತಿ ನೀಡಿದೆ ವೀಕ್ಷಕರೇ. ಅಂದ್ರೆ ಇದರ ಅರ್ಥ ಯಾರಾದ್ರೂ ಇನ್ಮುಂದೆ ಸಾಮಾಜಿಕವಾಗಿ ಯಾವುದೇ ವ್ಯಕ್ತಿ, ಕುಟುಂಬ ಅಥವಾ ಕುಟುಂಬದ ಸದಸ್ಯರನ್ನ ಬಹಿಷ್ಕರಿಸುವುದನ್ನ ಕಟ್ಟುನಿಟ್ಟಾಗಿ ತಡೆಯಲು ಮುಂದಾಗಿರುವ ರಾಜ್ಯ ಸರ್ಕಾರ. ಬನ್ನೀಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಏನಂತ ನೋಡೋಣ. ಬಂಗಾರದ ಬೆಲೆ ಈಗ ಮತ್ತೆ ಏರಿಕೆ ಆಗ್ತಾ ಇದೆ ವೀಕ್ಷಕರೇ. 1,30,000 ರೂಪಾಯಿ ಗಡಿಯತ್ತ ಸಾಗಿದೆ ಆ ಬಂಗಾರದ ಬೆಲೆ ಹಾಗೂ ಬೆಳ್ಳಿ ದರವೂ ಕೂಡ ಭಾರಿ ಏರಿಕೆ ಆಗಿದೆ. ಮತ್ತೆ 270 ರೂಪಾಯಿ 10 ಗ್ರಾಂ ಮೇಲೆ ಏರಿಕೆ ಆಗೋದ್ರ ಮೂಲಕ 1,29,930 ರೂಪಾಯಿ ಆಗಿದೆ 10 ಗ್ರಾಂ 24 ಕ್ಯಾರೆಟ್ ಚಿನ್ನ. ಅದೇ ತರ 22 ಕ್ಯಾರೆಟ್ ಚಿನ್ನವೂ ಕೂಡ 250 ರೂಪಾಯಿ ಮತ್ತೆ ಏರಿಕೆ ಆಗೋದ್ರ ಮೂಲಕ 1,19,100 ರೂಪಾಯಿ ಆಗಿರುವಂತದ್ದು. ಇನ್ನು ವೀಕ್ಷಕರೇ, ಬೆಳ್ಳಿ ದರ ಮಾತ್ರ ಒಂದೇ ದಿನ 4,000 ರೂಪಾಯಿ ಇಳಿಕೆ ಕಂಡಿದೆ. ಈ ಮೂಲಕ 1,91,000 ರೂಪಾಯಿಂದ ಈಗ 1,87,000 ರೂಪಾಯಿ ಆಗಿದೆ. ಅಂದ್ರೆ 1 ಕೆಜಿ ಮೇಲೆ 4,000 ರೂಪಾಯಿಯಷ್ಟು ಇಲ್ಲಿ ಆ ಬೆಳ್ಳಿ ದರ ಇಳಿಕೆಯನ್ನ ಕಂಡಿರುವಂತದ್ದು. ಇದು ಕೂಡ ಒಂದು ಸಿಹಿ ಸುದ್ದಿ ಆಗಿದ್ರು ಕೂಡ ಬೆಳ್ಳಿ ದರ 2 ಲಕ್ಷ ಗಡಿಯತ್ತ ಸಾಗಿದೆ. 1 ಕೆಜಿ ಈಗ ಬೆಳ್ಳಿ ನೀವು ತಗೋತೀರಾ ಅಂದ್ರೆ 1,87,000 ರೂಪಾಯಿ ಅಂತ ಹೇಳಬಹುದು. ಇವತ್ತಿಗೆ ಇಷ್ಟ ಆಗಿತ್ತು. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಊರಿನ ಹೆಸರನ್ನ ಕಮೆಂಟ್ ಮಾಡಿ.